ಶನಿ ದೇವಸ್ಥಾನದಲ್ಲಿ ಈ ಏಳು ತಪ್ಪುಗಳನ್ನು ಮಾಡಲೇಬೇಡಿ, ಅದೃಷ್ಟವೇ ನಶಿಸಬಹುದು. ವೈದಿಕ ಜ್ಯೋತಿಷ್ಯದಲ್ಲಿ ನ್ಯಾಯದ ದೇವರು ಶನಿಗೆ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ಶನಿದೇವನು ನಮ್ಮ ಕಾರ್ಯಗಳ ಆಧಾರದ ಮೇಲೆ ಶಿಕ್ಷೆಯ ಫಲವನ್ನು ನೀಡುತ್ತಾನೆ. ಸಾಪ್ತಾಹಿಕ ದಿನಗಳಲ್ಲಿ ಶನಿದೇವನ ದಿನವನ್ನು ಶನಿವಾರ ಎಂದು ಪರಿಗಣಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಅವನನ್ನು ಸೂರ್ಯನ ಮಗ ಎಂದು ಪರಿಗಣಿಸಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಎಲ್ಲರೂ ಈ ದಿನ ಶನಿದೇವನನ್ನು ಮತ್ತು ಹನುಮಂತನನ್ನು ಪೂಜಿಸುತ್ತಾರೆ. ಆದರೆ ತಜ್ಞರು ಹೇಳುವಂತೆ ಶನಿವಾರ ಕೆಲವು ಸಣ್ಣ ಕ್ರಮಗಳನ್ನು ಪ್ರಯತ್ನಿಸುವುದರಿಂದ ನಮ್ಮ ಜೀವನದಲ್ಲಿ ಅದೃಷ್ಟದ ಹೊಳೆಯೇ ಹರಿಯಬಹುದು. ಆ ಕ್ರಮಗಳಾವುವು? ಒಂದು, ಶನಿಯ ಬಗ್ಗೆ ಗೌರವವಿರಲಿ. ಶನಿ ದೇವಸ್ಥಾನಕ್ಕೆ ನೀವು ಭೇಟಿ ನೀಡಿದಾಗ ಅಲ್ಲಿ ಅವನ ವಿಗ್ರಹವಿರುತ್ತದೆ. ಆಗ ನೀವು ಆ ವಿಗ್ರಹದಲ್ಲಿನ ಶನಿದೇವನ ಕಣ್ಣನ್ನು ನೋಡಬಾರದು ಎಂದು ಹೇಳಲಾಗುತ್ತದೆ. ಶನಿದೇವನ ದರ್ಶನ ಮಾಡುವಾಗ ಅವನ ಕಾಲುಗಳನ್ನು ಮಾತ್ರ ನೋಡಬೇಕು ಹಾಗೂ ನಿಮ್ಮ ಮನಸ್ಸಿನಲ್ಲಿ ಮತ್ತು ಮಾತಿನಲ್ಲಿ ಶನಿಯ ಬಗ್ಗೆ ಗೌರವ ಇರಬೇಕು. ಎರಡು, ಶನಿಗೆ ತೈಲವನ್ನು ಹೀಗೆ ಅರ್ಪಿಸಿ. ಶನಿ ದೇವನಿಗೆ ತೈಲವನ್ನು ಅರ್ಪಿಸುವಾಗ ತೈಲವು ನೆಲದ ಮೇಲೆ ಅಲ್ಲಿ ಇಲ್ಲಿ ಬೀಳಬಾರದು ಮತ್ತು ನೀಡಲಾಗುವ ತೈಲವನ್ನು ಹಾಳು ಮಾಡಬಾರದು ಎಂಬುದನ್ನು ನೆನಪಿನಲ್ಲಿಡಿ. ಅಂದರೆ ಉತ್ತಮ ಮತ್ತು ಶುದ್ಧ ಎಣ್ಣೆಯನ್ನು ಮಾತ್ರ ಬಳಸಿ. ಒಂದು ವೇಳೆ ನೀವು ನಿಮ್ಮ ನೆರಳನ್ನು ಎಣ್ಣೆಯಲ್ಲಿ ನೋಡಿ ಶನಿಗೆ ಅರ್ಪಿಸಬೇಕೆಂದಿದ್ದರೆ ಈ ತಪ್ಪನ್ನು ಮಾಡಬೇಡಿ. ಆ ಎಣ್ಣೆಯಿಂದ ದೀಪವನ್ನು ಉರಿಸಬಾರದು. ಬದಲಾಗಿ ಆ ಎಣ್ಣೆಯನ್ನು ಒಂದು ಬಟ್ಟಲಿನಲ್ಲಿ ಹಾಕಿ ಶನಿ ಪಾದದ ಮುಂದೆ ಇರಿಸಿ. ಶನಿ ದೇವನ ವಿಗ್ರಹದ ಮುಂದೆ ನಿಂತು ಎಂದಿಗೂ ಪೂಜಿಸಬೇಡಿ ಅಥವಾ ಪ್ರಾರ್ಥಿಸಬೇಡಿ. ವಿಗ್ರಹದ ಬದಿಯಲ್ಲಿ ನಿಂತು ನೀವು ದೇವನನ್ನು ಪ್ರಾರ್ಥಿಸಬಹುದು. ಮೂರು, ಇವರಿಗೆ ಅವಮಾನ ಮಾಡಬೇಡಿ. ಶನಿ ದೇವಸ್ಥಾನದಲ್ಲಿ ಹೊರಗೆ ಯಾವುದೇ ಬಡವರು, ಅಂಗವಿಕಲರು ಅಥವಾ ಭಿಕ್ಷುಕರು ಇದ್ದರೆ ಖಂಡಿತವಾಗಿಯೂ ಅವರಿಗೆ ನಿಮ್ಮ ಕೈಲಾದಷ್ಟು ದಾನ ಮಾಡಿ. ನಿಮಗೆ ದಾನ ಮಾಡಲು ಸಾಧ್ಯವಾಗದಿದ್ದರೆ ಕನಿಷ್ಠ ಅವರನ್ನು ತಿರಸ್ಕರಿಸಬೇಡಿ, ಅಂದರೆ ಅವರನ್ನು ಗೌರವಿಸಿ. ನಾಲ್ಕು, ಶನಿ ದೇವಸ್ಥಾನದಲ್ಲಿ ಮಾತನಾಡಬೇಡಿ. ಶನಿ ದೇವಸ್ಥಾನದಲ್ಲಿ ಯಾವುದೇ ರೀತಿಯ ಲೌಕಿಕ ಮಾತುಕತೆ ಮಾಡಬೇಡಿ. ನಿಮ್ಮ ಪೂಜೆ ಅಥವಾ ಪ್ರಾರ್ಥನೆಯ ನಂತರ ಸ್ವಲ್ಪ ಸಮಯದವರೆಗೆ ದೇವಾಲಯದ ಮೆಟ್ಟುಗಳ ಮೇಲೆ ಸದ್ದಿಲ್ಲದೆ ಕುಳಿತು ಹಿಂತಿರುಗಿ. ಐದು, ಶನಿ ಪೂಜೆ ಈ ದಿಕ್ಕಿನಲ್ಲಿ ಮಾಡಿ. ಶನಿ ಪೂಜೆಯನ್ನು ಮಾಡುವ ದಿಕ್ಕಿನ ಬಗ್ಗೆ ವಿಶೇಷ ಪ್ರಾಮುಖ್ಯತೆ ಇದೆ. ಶನಿ ಅವರನ್ನು ಪಶ್ಚಿಮ ದಿಕ್ಕಿನ ಅಧಿಪತಿ ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಶನಿ ಅವರನ್ನು ಪೂಜಿಸುವಾಗ ನಿಮ್ಮ ಮುಖವು ಪಶ್ಚಿಮಕ್ಕೆ ಇರಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಆರು, ಈ ಬಣ್ಣವನ್ನು ಪೂಜೆಯಲ್ಲಿ ಬಳಸದಿರಿ. ಶನಿದೇವನು ಎಂದಿಗೂ ಕೆಂಪು ಬಣ್ಣವನ್ನು ಇಷ್ಟಪಡುವುದಿಲ್ಲ ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಕೆಂಪು ಹೂಗಳು ಅಥವಾ ಯಾವುದೇ ಕೆಂಪು ವಸ್ತುಗಳನ್ನು ಶನಿವಾರ ಪೂಜೆಯಲ್ಲಿ ಬಳಸಬಾರದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.